ಸ್ನೇಹಿತರೆ, ಸುಮ್ಮನೆ ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನುವ ಹಾಗಾಗಿದೆ ರಿಯಾಲಿಟಿ ಶೋ ಹಾಗೂ ಬಿಗ್ ಬಾಸ್ ಸ್ಪರ್ಧಿ ರಜತ್ ಅವರ ಈಗಿನ ಪರಿಸ್ಥಿತಿ. ಯಾಕಂದ್ರೆ ಒಂದು ಇನ್ಸ್ಟಾ ರೀಲ್ಗಾಗಿ ಮಾಡಿದ ವಿಡಿಯೋ ಒಂದು ರಜತ್ ಅವರ ನೆಮ್ಮದಿ, ಸಂತೋಷ ಎಲ್ಲವನ್ನ ಕಿತ್ಕೊಂಡಿದೆ. ಹೌದು, ಬಿಗ್ ಬಾಸ್ ಸ್ಪರ್ಧಿ ರಜತ್ ಹಾಗೂ ಇನ್ನೋರ್ವ ಬಿಗ್ ಬಾಸ್ ಸ್ಪರ್ಧಿ ನಟ ವಿನಯ್ ಗೌಡ ಇತ್ತೀಚೆಗೆ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು. ಹೇಳಿ ಕೇಳಿ ಡಿಬಾಸ್ ಅಭಿಮಾನಿಯಾಗಿರುವ ರಜತ್ ತಾವು ಧರಿಸಿರುವ ಬಟ್ಟೆ ಮೇಲೆ ದರ್ಶನ್ ಅಭಿನಯದ ಸಿನಿಮಾಗಳ ಹೆಸರನ್ನ ಹಾಕೊಂಡು ಧಿಮಾಕಿನಿಂದ ನಡೆದು ಬರುವ ವಿಡಿಯೋ ಅದು. ಅಷ್ಟಾಗಿದ್ರೆ ಹೀಗೆ ಪದೇ ಪದೇ ಪೊಲೀಸ್ ಠಾಣೆಯ ಮುಖವನ್ನ ನೋಡ್ತಿರ್ಲಿಲ್ವೇನೋ. ಆದ್ರೆ ವಿಡಿಯೋದಲ್ಲಿ ರಜತ್ ಬಳಸಿದ ಮಚ್ಚು ಎಷ್ಟೆಲ್ಲ ಹೈ ಡ್ರಾಮಾ ಸೃಷ್ಟಿಸಲು ಕಾರಣವಾಗಿದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ರಜತ್ ಕಿಶನ್ ಹಾಗೂ ವಿನಯ್ ಗೌಡ ಅವರ ಬಿಟ್ಟಿ ಶೋಕಿ ಅಂದ್ರೆ ಈ ರೀಲ್ಸ್ ಮಾಡುವ ಭರದಲ್ಲಿ ಮಚ್ಚು ಹಿಡಿದುಕೊಂಡು ವಿಡಿಯೋ ಶೂಟ್ ಮಾಡಿದ್ರು. ಹೀಗಾಗಿ ಇಬ್ಬರ ಮೇಲೆ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸಿ ಪೊಲೀಸರು ವಿಚಾರಣೆಯನ್ನ ನಡೆಸಿ ಪರಪ್ಪನ ಅಗ್ರಹಾರ ಜೈಲಿಗಟ್ಟಿದ್ರು. ಪೊಲೀಸ್ ಕಸ್ಟಡಿ ಅಂತ್ಯಗೊಂಡ ನಂತರ ನ್ಯಾಯಾಲಯಕ್ಕೆ ಅವರನ್ನ ಹಾಜರುಪಡಿಸಲಾಗಿತ್ತು. ನ್ಯಾಯಾಧೀಶರು ರಜತ್ ಮತ್ತು ವಿನಯ್ ಗೌಡಗೆ ಷರತ್ತುಬದ್ಧ ಜಾಮೀನು ನೀಡಿ ಆದೇಶ ಹೊರಡಿಸಿದ್ರು. ಯಾವುದೇ ಸಾಕ್ಷಿನಾಶಕ್ಕೆ ಪ್ರಯತ್ನಿಸಬಾರದು ಅಂತ ಮುನ್ನೆಚ್ಚರಿಕೆ ಕೂಡ ಕೊಡಲಾಗಿತ್ತು. ಜಾಮೀನು ಪಡೆದು ಹೊರಬಂದಿರುವಂತಹ ಮಚ್ಚೇಶ್ವರರಿಗೆ ಮತ್ತೆ ಬಂಧನದ ಭೀತಿ ಎದುರಾಗಿದೆ. ಸಾಕ್ಷಿನಾಶ ಹಿನ್ನೆಲೆ ರಜತ್ ಕಿಶನ್ನನ್ನ ಮತ್ತೆ ಪೊಲೀಸರು ಎಳೆದೊಯ್ದಿದ್ದಾರೆ. ಮೊದಲು ರಜತ್ ಕಿಶನ್ನನ್ನ ವಿನಯ್ ಗೌಡ ಅವರನ್ನ ಬಂಧಿಸಿದಂತಹ ಪೊಲೀಸರು ಈ ಮಚ್ಚಿನ ಬಗ್ಗೆ ಮಾಹಿತಿಯನ್ನ ಕೇಳ್ತಾರೆ. ಖಾಸಗಿ ವಾಹಿನಿಯ ಕಾರ್ಯಕ್ರಮಕ್ಕೆ ನಾಗರಬಾವಿಯ ಅಕ್ಷಯ್ ಸ್ಟುಡಿಯೋ ಶೂಟಿಂಗ್ ಸೆಟ್ನಲ್ಲಿ ಈ ವಿಡಿಯೋ ಮಾಡಿದ್ವಿ, ರೀಲ್ಸ್ಗೆ ಬಳಸಿರುವಂತಹ ಮಚ್ಚು ಫೈಬರದ್ದು ಅಂತ ಹೇಳಿ ಪೊಲೀಸರ ತನಿಖೆಯ ದಿಕ್ಕನ್ನ ತಪ್ಪಿಸಿದ್ರು. ರಜತ್ ಪತ್ನಿ ಅಕ್ಷಿತಾ ಫೈಬರ್ ಮಚ್ಚು ತಂದು ಇದೇ ನನ್ನ ಗಂಡ ಬಳಸಿದ ಮಚ್ಚು ಅಂತ ಪೊಲೀಸರಿಗೆ ಕೊಟ್ಟಿದ್ರು. ಆದ್ರೆ ಪೊಲೀಸರು ಸುಮ್ಮನೆ ಬಿಡ್ತಾರಾ? ರೀಲ್ಸ್ನಲ್ಲಿ ಬಳಸಿದ ಮಚ್ಚಿಗೂ ಆ ಮಚ್ಚಿಗೂ ಸಾಮ್ಯತೆ ಇರಲಿಲ್ಲ. ಹಾಗಾಗಿ ಖುದ್ದು ಪೊಲೀಸರೇ ಹೋಗಿ ಅಕ್ಷಯ್ ಸ್ಟುಡಿಯೋ ತಡ್ಕಾಡಿದ್ರು, ಮಚ್ಚು ಪತ್ತೆ ಆಗ್ಲಿಲ್ಲ. ಇನ್ನು ರಜತ್ ಹಾಗೆ ವಿನಯ್ ಗೌಡ ಆ ಮಚ್ಚು ಎಲ್ಲಿದೆ ಅನ್ನುವಂಥ ಅಸಲಿ ಗುಟ್ಟನ್ನ ಪೊಲೀಸರಿಗೆ ಬಿಟ್ಕೊಟ್ಟಿರ್ಲಿಲ್ಲ. ಆ ನಂತರ ಪೊಲೀಸರ ಬಂಧನಕ್ಕೆ ಹೆದರಿ ಆ ಮಚ್ಚನ್ನ ಸುಮನಹಳ್ಳಿ ಕೆಂಗೇರಿ ಮೋರಿಗೆ ಎಸ್ತಿದ್ವಿ ಅಂತ ಒಪ್ಕೊಳ್ತಾರೆ. ಆ ಜಾಗಕ್ಕೂ ಪೊಲೀಸರು ಕರೆದೊಯ್ದು ಹುಡುಕಾಡಿದ್ರೂ ಮಚ್ಚು ಸಿಕ್ಕಿಲ್ಲ. ಹೀಗಾಗಿ ಸಾಕ್ಷಿನಾಶ ಆರೋಪ ಕೂಡ ಅವರ ಮೇಲಿದೆ. ಇದೀಗ ಬಸವೇಶ್ವರ ನಗರ ಪೊಲೀಸರು ಮತ್ತೆ ರಜತ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಮಚ್ಚು ಹಿಡಿದ ಪ್ರಕರಣದಲ್ಲಿ ಕೆಲವೊಂದಿಷ್ಟು ಕಂಡೀಷನ್ ಮೇಲೆ ಅವರಿಗೆ ಬೇಲ್ ಕೊಡ್ಲಾಗಿತ್ತು. ಜಾಮೀನು ಪಡೆದ ಮೇಲೆ ರಜತ್ ಕೋರ್ಟ್ಗೆ ಹಾಜರಾಗಿಲ್ಲ, ವಿನಯ್ ಗೌಡ ಕೂಡ ಕೋರ್ಟ್ಗೆ ಹಾಜರಾಗಿಲ್ಲ. ಹಾಗೆ ರಜತ್ ಹೋದಲ್ಲಿ ಬಂದಲ್ಲಿ ಇನ್ನೊಂದಿಷ್ಟು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡುವಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ದುರಹಂಕಾರ ಪ್ರದರ್ಶನ ಮಾಡ್ತಿದ್ದಾರೆ. ಹೀಗಾಗಿ ಜಾಮೀನು ರಹಿತ ವಾರೆಂಟ್ ಜಾರಿಯಾಗಿತ್ತು. ಹಾಗಾಗಿ ಪೊಲೀಸರು ಈಗಾಗಲೇ ರಜತ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಟ ವಿನಯ್ ಕೂಡ ಬಂಧನವಾಗುವಂತಹ ಸಾಧ್ಯತೆ ಇದೆ. ಸಾಮಾಜಿಕ ಅರಿವು ಮೂಡಿಸುವ ಅದೆಷ್ಟೋ ಮಾದರಿ ವಿಡಿಯೋ ಕಂಟೆಂಟರ್ಗಳ ನಡುವೆ ಬಿಟ್ಟಿ ಶೋಕಿ ಮಾಡಿ ಈ ರೀತಿ ಜೈಲು ಪಾಲಾಗುವವರು ಇದ್ದಾರೆ ಅನ್ನೋದೇ ವಿಪರ್ಯಾಸ ನೋಡಿ. ಏನಾದ್ರೂ ವಿನಯ್ ಗೌಡ ಹಾಗೂ ರಜತ್ ಕಿಶನ್ ಬುದ್ಧಿ ಕಲಿಯುವಂತಾಗಲಿ. ಸ್ಯಾಂಡಲ್ವುಡ್ ಸೇರಿದಂತೆ ಭಾರತದ ಪ್ರಮುಖ ಚಿತ್ರರಂಗ ಅಷ್ಟೇ ಯಾಕೆ, ಹಾಲಿವುಡ್ ಚಿತ್ರರಂಗದಲ್ಲಿ ನಡೀತಾ ಇರುವ ಪ್ರಮುಖ ಬೆಳವಣಿಗೆಗಳ ಬಗ್ಗೆ ನಿರಂತರ ಅಪ್ಡೇಟ್ಸ್ ಬೇಕಾ? ಹಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಗಳೂರು ಚಾನೆಲ್. ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್ ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ.